ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನಿವತ್ತು ಷಷ್ಠಿ ಹಬ್ಬದ ಆಚರಣೆ ನಮ್ಮನೇಲಿ ಯಾವ ರೀತಿ ಮಾಡಿದ್ರು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮಜ್ಜಿ ಮನೇಲಿ ಷಷ್ಠಿ ಹಬ್ಬನ ಸೆಲೆಬ್ರೇಷನ್ ಮಾಡೋಕ್ಕೆ ತುಂಬ ಇಷ್ಟಪಡ್ತೀವಿ. ಯಾಕಂದರೆ ಅಲ್ಲಿ ಗದ್ದೆಲಿ ಹೋಗಿ ಅಡುಗೆ ಮಾಡಿ ಊಟ ಮಾಡಿ ಒಟ್ಟಿಗೆ ಎಲ್ಲ ಸೆಲೆಬ್ರೇಷನ್ ಮಾಡ್ತಾರೆ ಷಷ್ಠಿ ಹಬ್ಬನ. ಅದಕ್ಕೋಸ್ಕರ ನಾವು ಷಷ್ಠಿ ಹಬ್ಬನ ಜಾಸ್ತಿ ನಾವು ಅಜ್ಜಿ ಮನೆಯಲ್ಲೇ ಸೆಲೆಬ್ರೇಷನ್ ಮಾಡೋಕ್ಕೆ ತುಂಬ ಇಷ್ಟಪಡ್ತೀವಿ. ಸೊ ಮೊದಲನೇದಾಗಿ ಅಲ್ಲಿ ಹೋಗಿ ಫಸ್ಟು ಅಡುಗೆ ಮಾಡೋ ಜಾಗ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಸ್ನಾನ ಮಾಡಿ ಅಲ್ಲೇ ಒಲೆನ ಹಚ್ಚಿ ಪೂಜೆ ಮಾಡಿ ಸಿಹಿ ಪೊಂಗಲ್ಲು ಮತ್ತು ವೈಟ್ ರೈಸು ಮತ್ತು ಬದನೆಕಾಯಿ ಬಜ್ಜಿನ ಮಾಡಿದ್ವಿ ಈ ಸರಿ. ಪ್ರತಿ ವರ್ಷವೂ ಸಿಹಿ ಪೊಂಗಲ್ ಕಾಮನಾಗಿ ಮಾಡೇ ಮಾಡ್ತಾರೆ. ಅದು ಬಿಟ್ಟರೆ ಅನ್ನ ಸಾಂಬಾರು, ಉಪ್ಪಿಟ್ಟು ಈ ಥರ ಅವರೆಕಾಳು ಸೀಸನ್ ಇರೋದ್ರಿಂದ ಅವರೆಕಾಳು ಉಪ್ಪಿಟ್ಟು ಈ ಥರ ಮಾಡ್ತಿರ್ತಾರೆ. ಬಟ್ ಈ ವರ್ಷ ನಾವು ಬದನೆಕಾಯಿ ಬಜ್ಜಿ ಮತ್ತು ಸಿಹಿ ಪೊಂಗಲ್ನ ಮಾಡಿದ್ವಿ. ನಾವು ಆಲ್ಮೋಸ್ಟ್ ಪ್ರತಿ ವರ್ಷವೂ ನಮ್ಮ ತಾತನ ಮನೇಲೇ ಈ ಹಬ್ಬನ ಸೆಲೆಬ್ರೇಷನ್ ಮಾಡೋದು. ಯಾಕಂದರೆ ನಾನು ಬೆಳೆದಿದ್ದು ನಮ್ಮ ತಾತನ ಮನೇಲೇ, ಅಂದರೆ ನಮ್ಮ ಮಮ್ಮಿಯವರ ಅಪ್ಪನ ಮನೇಲಿ. ನಾನು ಆಲ್ಮೋಸ್ಟು ಫಿಫ್ತಿಂದನೂ ನಾನು ಮದುವೆ ಆಗೋ ದಿನದ ತನಕನೂ ನಮ್ಮ ತಾತನ ಮನೇಲೇ ಈ ಹಬ್ಬನ ನಾನು ಸೆಲೆಬ್ರೇಷನ್ ಮಾಡಿರೋದು. ಸೊ ಅದಕ್ಕೆ ಈ ಹಬ್ಬನ ಇಲ್ಲೇ ಸೆಲೆಬ್ರೇಷನ್ ಮಾಡೋಕ್ಕೆ ತುಂಬ ಇಷ್ಟಪಡ್ತೀನಿ. ಸೊ ಇವಾಗ ಸಿಹಿ ಪೊಂಗಲ್ ಮತ್ತು ವೈಟ್ ರೈಸ್ ರೆಡಿ ಮಾಡಿದ್ದಾರೆ. ಇನ್ನು ನೆಕ್ಸ್ಟು ಬದನೆಕಾಯಿ ಬಜ್ಜಿ ಒಂದು ಮಾಡಬೇಕು. ಅದೊಂದಾದರೆ ಮುಗೀತು. ಎಲ್ಲ ಅಡುಗೆ ಎಲ್ಲ ರೆಡಿ ಮಾಡಿಬಿಟ್ಟು ನೆಕ್ಸ್ಟು ನಾವು ಅಲ್ಲಿ ಹುತ್ತಕ್ಕೆ ತನಿ ಹರಿದು ಅಲ್ಲಿ ಪ್ರಸಾದನ ಇಟ್ಟು ಆಮೇಲೆ ನಾವು ಊಟ ಮಾಡಬೇಕು. ನಮ್ಮ ತಾತನ ಮನೆಯಲ್ಲಿ ಷಷ್ಠಿ ಹಬ್ಬದ ದಿನವೇ ಹಬ್ಬನ ಸೆಲೆಬ್ರೇಷನ್ ಮಾಡಲ್ಲ. ಯಾಕಂದರೆ ಷಷ್ಠಿ ಹಬ್ಬದ ದಿನ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ರೆ ನಮ್ಮ ಮಮ್ಮಿ, ನಮ್ಮ ಆಂಟಿ ಅವ್ರುಗಳು ಯಾರೂ ಬರೋಕ್ಕಾಗಲ್ಲ ಅಂತ ಅವರು ಬೇರೆ ದಿನ ಹಬ್ಬನ ಸೆಲೆಬ್ರೇಷನ್ ಮಾಡ್ತಾರೆ. ಮತ್ತು ಗದ್ದೆಗಳಲ್ಲಿ ಈ ಥರ ಸೆಲೆಬ್ರೇಷನ್ ಮಾಡಿದ್ರೆ, ಒಬ್ಬೊಬ್ಬರೇ ಸೆಲೆಬ್ರೇಷನ್ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಒಟ್ಟಿಗೆ ಜನ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಪ್ರತಿ ವರ್ಷವೂ ಅವರು ಹಬ್ಬದ ದಿನ ಬಿಟ್ಟು ಬೇರೆ ದಿನ, ಅಂದರೆ ಸಂಕ್ರಾಂತಿ ಹಬ್ಬದ ಒಳಗಡೆ ಯಾವುದಾದ್ರೂ ಒಂದು ಭಾನುವಾರ ಅಥವಾ ಗುರುವಾರ ಸೆಲೆಬ್ರೇಷನ್ನ ಮಾಡ್ತಾರೆ. ಸೊ ಇವಾಗ ಅಡುಗೆ ಎಲ್ಲ ಮುಗಿದು ನಾವು ಇಲ್ಲಿ ಹುತ್ತದ ಹತ್ರ ಬಂದಿದ್ದೀವಿ ಪೂಜೆ ಮಾಡೋಕ್ಕೆ. ಸೊ ನೋಡಿ ಪೂಜೆ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ಎಲ್ಲ ಪೂಜೆ ಮಾಡಿದ್ಮೇಲೆ ನೆಕ್ಸ್ಟ್ ಪ್ರೋಗ್ರಾಮು. ಈ ನಮ್ಮ ಅಜ್ಜಿ ಮನೇಲಿ ಆಲ್ಮೋಸ್ಟ್ ಎಲ್ಲರೂ ಇದೇ ಥರ ಸೆಲೆಬ್ರೇಷನ್ ಮಾಡ್ತಾರೆ. ಅಂದರೆ ಪ್ರತಿ ಮನೆಯಲ್ಲೂ ಆಲ್ಮೋಸ್ಟ್ ಗದ್ದೆಗೆ ಬಂದು ಸೆಲೆಬ್ರೇಷನ್ ಮಾಡ್ತಾರೆ. ಸೊ ಬೆಳಗ್ಗೆಯಿಂದ ಉಪವಾಸ ಇದ್ದು ಈ ಹಬ್ಬನ ಸೆಲೆಬ್ರೇಷನ್ ಮಾಡೋದು ಪದ್ಧತಿ. ಸೊ ಅದರಂತೆ ನಾವು ಎಲ್ಲರೂ ಉಪವಾಸ ಇದ್ದೀವಿ. ನಮ್ಮನೇಲಿ ಚಿಕ್ಕ ಮಕ್ಕಳು ಸಹ, ನಮ್ಮ ರಚನಾ, ನಮ್ಮ ಸಿಂಚನ, ನಮ್ಮ ದೀಕ್ಷಿತು ಸಹ ಉಪವಾಸ ಇದ್ದ. ಆಲ್ಮೋಸ್ಟ್ ಇವಾಗ 2 ಗಂಟೆ ಆಗಿದೆ, ಪೂಜೆ ಮಾಡ್ತಾಯಿದ್ದೀವಿ. ಸೊ ಪೂಜೆ ಇನ್ನೊಂದು ಹಾಫ್ ಆನ್ ಅವರ್ ಪೂಜೆ ಮುಗಿಯುತ್ತೆ. ಅದಾದಮೇಲೆ ನೆಕ್ಸ್ಟು ಪ್ರೋಗ್ರಾಮು.
ಇವಾಗ ಪೂಜೆ ಮುಗೀತು. ಸೊ ನೆಕ್ಸ್ಟು ನಾವು ಮನೆಯಿಂದ ಕಡಲೆಪುರಿ ಮತ್ತು ಬಿಸ್ಕೆಟ್ ಎಲ್ಲ ತಂದಿದ್ವಿ. ಸೊ ಇಲ್ಲೇ ಗದ್ದೆಲೇ ಟೀ ಮಾಡಿ ಆನಂತರ ಅದನ್ನು ಫಸ್ಟು ತಿಂದು ಟೀ ಎಲ್ಲ ಕುಡಿದು ಆ ನಂತರ ನಾವು ಊಟನ ಮಾಡೋದು. ಫಸ್ಟು ನಾನೇ ಊಟ ಮಾಡಿದೆ, ಯಾಕಂದ್ರೆ ನನಗೆ ತುಂಬ ಹೊಟ್ಟೆ ಹಸಿವಿತ್ತು. ಸೊ ಯಾಕಂದರೆ ನೆಕ್ಸ್ಟು ಎಲ್ರಿಗೂ ಬಡಿಸ್ಬೇಕಿತ್ತಲ್ಲ, ಸೊ ಅದಕ್ಕೋಸ್ಕರ ನಾನೇ ಫಸ್ಟ್ ಊಟ ಮಾಡಿದೆ. ನನ್ನ ಜೊತೆ ನನ್ನ ದೀಕ್ಷಿತ್ತು ಮತ್ತು ನಾನಿಬ್ಬರು ಊಟ ಮಾಡಿದ್ವಿ. ಸೊ ಇಲ್ಲಿ ವೈಟ್ ರೈಸು ಮತ್ತು ಬದನೆಕಾಯಿ ಬಜ್ಜಿ ಮತ್ತು ಸಿಹಿ ಪೊಂಗಲ್ಲು ಮತ್ತು ನಮ್ಮ ಮನೆಯಿಂದ ಉಪ್ಪಿಟ್ಟು ತೊಗೊಬಂದಿದ್ರು, ಅವರೆಕಾಳು ಉಪ್ಪಿಟ್ಟು. ಸೊ ಉಪ್ಪಿಟ್ಟು ಇಷ್ಟನ್ನು ಸ್ವಲ್ಪ ಸ್ವಲ್ಪ ತಿಂದ್ವಿ. ಸೊ ನೆಕ್ಸ್ಟು ಎಲ್ಲರಿಗೂ ಊಟನ ನಾನು ನಮ್ಮ ಸಿಂಚನ ಊಟ ಬಡಿಸಿದ್ವಿ. ಸೊ ಎಲ್ಲ ಇಲ್ಲಿ ಊಟ ಮಾಡ್ತಿದ್ದಾರೆ. ನಂತರ ಅಕ್ಕಪಕ್ಕದ ಗದ್ದೆವರೆಗೂ ಕರೆದು ಊಟ ಬಡಿಸಿ ಸ್ವಲ್ಪ ಹೊತ್ತು ಗದ್ದೆಯಲ್ಲಿ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ.
ಸೊ ನೋಡಿ ಯಾವ ಥರ ಆಟ ಆಡ್ತಿದ್ದಾಳೆ ನಮ್ಮ ಸಿಂಚನ ಡಾರ್ಲಿಂಗ್. ಅಡುಗೆ ಮಾಡೋದು ಅದನ್ನೆಲ್ಲ ಡೀಟೇಲಾಗಿ ವೀಡಿಯೋ ಮಾಡಿದ್ದೆ, ಬಟ್ ಅನ್ಎಕ್ಸ್ಪೆಕ್ಟೆಡ್ ವೀಡಿಯೋಸ್ ಎಲ್ಲ ಡಿಲೀಟ್ ಆಗಿದೆ. ಸೊ ಕೆಲವೇ ಕೆಲವೊಂದು ವೀಡಿಯೋಗಳಿತ್ತು, ಸೊ ಅದನ್ನೇ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ಈ ವಿಡಿಯೋ ಬಂದು 2 ವರ್ಷದ ಹಿಂದೆ ಮಾಡಿದಂತಹ ವಿಡಿಯೋ. ಸೊ ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಸೊ ಅಂದರೆ 2 ಇಯರ್ಸ್ ಬ್ಯಾಕು ನಾವು ನಮ್ಮ ಗದ್ದೆ ಪಕ್ಕದಲ್ಲಿರುವಂಥ ಒಂದು ಡ್ಯಾಮ್ಗೆ ಹೋಗಿದ್ವಿ. ಬಟ್ ಈ ವರ್ಷ ಹೋಗೋಕ್ಕಾಗಲಿಲ್ಲ, ಟೈಮ್ ಸ್ವಲ್ಪ ಕಡಿಮೆನೇ ಇತ್ತು ನಮಗೆ. ಯಾಕಂದರೆ ನಾವು ಗದ್ದೆಗೆ ಬಂದಿದ್ದೇ 11 12 ಓ ಕ್ಲಾಕ್ ಆಗಿತ್ತು. ಸೊ ಅದಕ್ಕೋಸ್ಕರ ಡ್ಯಾಮ್ಗೆ ಹೋಗೋಷ್ಟು ಟೈಮ್ ಇರಲಿಲ್ಲ. ಸೊ ಅದಕ್ಕೋಸ್ಕರ 2 ವರ್ಷದ ಹಿಂದಿನ ಫೋಟೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟು ನಾವು ಇವತ್ತು ಷಷ್ಠಿ ಹಬ್ಬದ ಆಚರಣೆ ಮಾಡಿದಂತಹ ರೀತಿ ನೀತಿಗಳು. ಸೊ ಎಲ್ಲ ಊಟ ಎಲ್ಲ ಆದಮೇಲೆ ನಾವು ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಮನೆಗೆ ಹೊರಟ್ವಿ. ಮನೆಗೆ ಹೊರಡೋ ತನಕ ಆಲ್ಮೋಸ್ಟ್ 4:30 5 ಓ ಕ್ಲಾಕ್ ಆಗಿತ್ತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ, ನಾವು ಮಾಡಿದಂಥ ಷಷ್ಠಿ ಹಬ್ಬದ ಆಚರಣೆ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.